ನಿನಗೆ ಅಯೋಧ್ಯೆ ರಾಮ ಮಂದಿರದ ಬಗ್ಗೆ ಏನೇನು ಗೊತ್ತೈತಿ ಅಂತ ನಾನು ಹೇಳ್ತೇನೆ, ಕೇಳ್ತಾ ಹೋಗ್ತೀನಿ, ನೀನು ಹೇಳ್ತಾ ಹೋಗಬೇಕು. ಹ್ಞೂ ಅಯೋಧ್ಯೆ ಯಾವ ನದಿಯ ದಡದ ಮೇಲೈತಿ?
ಸರಯೂ ನದಿ.
ಅಯೋಧ್ಯೆ ರಾಮ ಮಂದಿರ ಯಾವ ಶೈಲಿಯಲ್ಲೈತಿ?
ಭಾರತೀ ನಾಗರ ಶೈಲಿ.
ರಾಮ ಮಂದಿರ ನಿರ್ಮಾಣಕ್ಕೆ ಯಾರು ಶಂಕುಸ್ಥಾಪನೆ ಮಾಡಿದ್ರು?
ನರೇಂದ್ರ ಮೋದಿ.
ರಾಮ ಮಂದಿರದಲ್ಲಿರುವ ಕಂಬಗಳು ಮತ್ತು ಬಾಗಿಲುಗಳು ಎಷ್ಟಿದವು?
ಮುನ್ನೂರ ಮುನ್ನೂರ ತೊಂಬತ್ತೆರಡು ಬ ಕಂಬಗಳು, ನಲವತ್ನಾಲ್ಕು ಬಾಗಿಲು.
ರಾಮ ಮಂದಿರ ನಿರ್ಮಾಣದ ಕಂಪನಿ?
ಲಕ್ಷ್ಮಣ್ ಲಕ್ಷ್ಮ ಲಕ್ಷ್ಮಣ್ ಮತ್ತು ಟುಬ್ರೋ.
ರಾಮ ಮಂದಿರದ ವಾಸ್ತುಶಿಲ್ಪಿ ಯಾರು?
ಚಂದ್ರಕಾಂತ್ ಬಿ ಸೋಂಪುರ್.
ರಾಮ ಮಂದಿರ ಎಷ್ಟು ಎತ್ತರವಾಗೈತಿ?
ಒಂದೂರ ಅರವತ್ತೊಂದು ಅಡಿ.
ರಾಮ ಮಂದಿರದಲ್ಲಿ ಎಷ್ಟು ಮಂಟಪಗಳಿದವು?
ಐದು ಮಂಟಪಗಳು.
ರಾಮ ಮಂದಿರ ದೇವಾಲಯದ ಪ್ರದೇಶ ಎಷ್ಟೈತಿ?
ಎಪ್ಪತ್ತು ಎಕರೆ.
ರಾಮ ಮಂದಿರವನ್ನು ರಾಮನ ಪ್ರತಿಮೆಯನ್ನು ಯಾರು ಕೆತ್ತನೆ ಮಾಡಿದರು? ಅರುಣ್.
Arun Yogiraj. Thank you.